Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಊರಿಂದ ಬಂದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಎದ್ದು ಇನ್ನು ಮನೆ ಮುಂದೆಲ್ಲ ತುಂಬ ಕಸ ಬಿದ್ದಿತ್ತು. ನಾಲ್ಕೈದು ದಿವಸ ನಾವು ಊರಲ್ಲಿ ಇರಲಿಲ್ಲಲ್ಲ, ಊರಿಗೆ ಹೋಗಿದ್ವಿ ಹಬ್ಬಕ್ಕೆ, ಹಂಗಾಗಿ ತುಂಬ ಕಸ ಇತ್ತು. ಇವಾಗ ಎಲ್ಲ ಕಡೆ ಗೂಡಿಸ್ಕೊಂಡು ಬರ್ತಾಯಿದ್ದೀನಿ. ಆ ಟೈಮ್ ಬಂದು ಆರೂವರೆ ಆಗಿತ್ತು, ಲೇಟಾಗಿ ಎದ್ದೆ. ಕಸ ಗುಡಿಸಿ ಇನ್ನೆಲ್ಲ ಬಾಗಿಲೆಲ್ಲ ತೊಳಿತಾ ಇದ್ದೀನಿ. ನೀರೆಲ್ಲ ಜಾಸ್ತಿ ಹಾಕಿ ತೊಳಿಬೇಕು. ಮನೆ ಮುಂದೆ ಸ್ವಲ್ಪ ಜಾಗ ದೊಡ್ಡದಿದೆ, ಹಾಗಾಗಿ ಎಲ್ಲ ತೊಳೆದು ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು, ಇವತ್ತು ನಮ್ಗೆ ವಾರ ಬುಧವಾರನೂ ವಾರ ಮಾಡ್ತೀವಿ ನಾವು, ಹಾಗಾಗಿ ವಾರ ಮಾಡೋಣ ಅಂತ ಎಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ನಾಲ್ಕೈದು ದಿವಸದಿಂದ ಇರಲಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಕಸ ಬಿದ್ದಿತ್ತು ಮನೆ ಮುಂದೆ. ಇವಾಗೆಲ್ಲ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಇನ್ನು ಗಿಡಗಳೆಲ್ಲ ಒಣಗೋಗಿದ್ದಾವೆ ಅಂತ ಅಂದ್ಕೊಂಡಿದ್ದೆ. ನಮ್ಮ ಪಕ್ಕದ ಮನೆಯವ್ರಿಗೆ ಹೇಳ್ಬಿಟ್ಟು ಹೋಗಿದ್ದೆ, ನಂಗೆ ಗಿಡಕ್ಕೆಲ್ಲ ನೀರು ಹಾಕಿ ಒಂದು ಸ್ವಲ್ಪ ಅಂತ. ಪಾಪ ಗಿಡಕ್ಕೆಲ್ಲ ನೀರು ಹಾಕಿದ್ರು, ಹಂಗಾಗಿ ಏನು ಗಿಡ ಒಣಗಿರಲಿಲ್ಲ. ಇನ್ನು ಗಿಡದ ಗಿಡಕ್ಕೆಲ್ಲ ನೀರು ಹಾಕಿ ಮನೆ ಮುಂದೆ ಎಲ್ಲ ಒಂದು ಸ್ವಲ್ಪ ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ ಇವಾಗ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಡಿಯೋನ. ಇನ್ನು ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದೆ. ಆ ರಂಗೋಲಿ ಹಾಕ್ಬಿಟ್ಟು ಇವಾಗ ಮನೆ ಕಸ ಗುಡಿಸ್ಕೊಂಡು ಮನೆ ಕ್ಲೀನ್ ಮಾಡಬೇಕು. ಹೆಂಗೆ ನಾಲ್ಕೈದು ದಿವಸ ಇರಲಿಲ್ಲ ಅಲ್ಲ, ಹಂಗಾಗಿ ತುಂಬ ಕಸ ಬಿದ್ದಿತ್ತು ಮನೆಯೆಲ್ಲ, ಧೂಳು ಅಂದರೆ ಧೂಳು. ಅಂದರೂ ನಾನು ವಿಂಡೋ ಯಾವುದು ಓಪನ್ ಮಾಡಿರಲಿಲ್ಲ, ಆದ್ರೂ ಅಷ್ಟೊಂದು ಧೂಳು ಬಿತ್ತು ಮನೇಲಿ. ಇವಾಗೆಲ್ಲ ಮಕ್ಕಳು ಎದ್ದಿದ ಕೂಡಲೇ ಬೆಡ್ ಮೇಲೆಲ್ಲ ಆಟ ಆಡಿದ್ದಾರೆ, ತುಂಬ ಎಲ್ಲ ಗಲೀಜು ಮಾಡಿಕ್ಬಿಟ್ಟಿದ್ದಾರೆ ಬಟ್ಟೆ ಗೊಂಬೆಗಳೆಲ್ಲ ಅಲ್ಲೆಲ್ಲ ಇಕ್ಕಿ. ಹಾಗಾಗಿ ಇವಾಗ ಅದೆಲ್ಲ ಒಂದು ಕಡೆಯಿಂದ ಎತ್ತಿಟ್ಕೊಂಡು ಗೂಡಿಸ್ಕೊಬೇಕು. ಇವಾಗ ಬೆಡ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗೆಲ್ಲದು ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಧೂಳೆಲ್ಲ ಬಿದ್ದಿತ್ತು, ಧೂಳೆಲ್ಲ ಒರೆಸ್ಕೊಂಡು ಎಲ್ಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಇನ್ನು ಸ್ವಲ್ಪ ಒಗ್ದಿರೋ ಬಟ್ಟೆ ಎಲ್ಲ ಹಂಗಂಗೆ ಇಟ್ಟೋಗ್ಬಿಟ್ಟಿದೆ, ಮಡಚಿ ಇಟ್ಟಿರಲಿಲ್ಲ. ಇವಾಗೆಲ್ಲ ಅದನ್ನು ಮಡಚಿ ಇಡಬೇಕು. ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ಮನೆ ಒರೆಸ್ಬೇಕು. ಒರೆಸಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಬೇಕು. ಇವತ್ತು ಬುಧವಾರ, ನಾವು ವಾರ ಮಾಡ್ತೀವಿ ಬುಧವಾರ. ಈ ತೊಳೆಯೋ ಬಟ್ಟೆ ಎಲ್ಲ ತೊಳೆಯೋ ಊರಿಂದ ತಂದಿರೋ ಬಟ್ಟೆ ಎಲ್ಲ ಇದ್ದು ಅದನ್ನು ಎಲ್ಲ ನಾನು ಸ್ವಲ್ಪ ಕೈಯಲ್ಲಿ ತೊಳೆಯೋವಿದ್ದ, ವಾಷಿಂಗ್ ಮಿಷಿನ್ಗೆ ಹಾಕೋ ಇರೋ ಇದ್ದಾವೆ. ಹಂಗೆ ಸ್ವಲ್ಪ ಎಲ್ಲ ಡಿವೈಡ್ ಮಾಡ್ತಾಯಿದ್ದೆ, ಮಿಷನ್ಗೆ ಹಾಕೋವೆಲ್ಲ ಕೈಯಲ್ಲಿ ತೊಳೆಯೋವೆಲ್ಲ ಡಿವೈಡ್ ಮಾಡ್ತಾಯಿದ್ದೆ. ಆ ಊರಿಂದ ಬಂದಮೇಲೆ ಹಿಂಗೆ ಇರುತ್ತೆ ಕೆಲಸ.
ಎಲ್ಲ ಒಂದು ಕಡೆಯಿಂದ ಎತ್ತಿಟ್ಕೊಂಡು ಇವಾಗ ಗೊಂಬೆಗಳೆಲ್ಲ ಎತ್ತಿಡ್ತಾ ಇದ್ದೀನಿ. ಮಕ್ಕಳು ಅಲ್ಲೊಂದು ಇಲ್ಲೊಂದು ಬಿಸಾಕ್ಬಿಟ್ಟಿರ್ತಾರೆ. ಇವಾಗ ಅದೆಲ್ಲ ಎತ್ತಿಟ್ಕೊಂಡು ಇವಾಗ ಕಸ ಗುಡ್ಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೇನೂ ಧೂಳೆಲ್ಲ ಬಿದ್ದಿತ್ತು. ಇನ್ನು ಬಟ್ಟೆ ಎಲ್ಲ ಸ್ವಲ್ಪ ಒಣಗಿರೋವೆಲ್ಲ ಇದ್ದು ಅದನ್ನೆಲ್ಲ ಮಡಚಿ ಬೀರೊಳಗೆ ಇಟ್ಬಿಟ್ಟು ಡ್ರೆಸ್ಸಿಂಗ್ ಟೇಬಲ್ ಸ್ವಲ್ಪ ಅಲ್ಲಲ್ಲಿ ಮೇಲ್ಮೇಲೆ ಒರೆಸ್ಕೊಂಡಿದ್ದೀನಿ. ಅಷ್ಟೊಂದೇನು ಡೀಪ್ ಕ್ಲೀನ್ ಮಾಡಿಲ್ಲ, ಹಬ್ಬಕ್ಕೆ ಮಾಡಿಬಿಟ್ಟು ಹೋಗಿದ್ದೆ ನಾನು ಊರಿಗೆ. ಇವಾಗ ಸ್ವಲ್ಪ ಧೂಳಿತ್ತಂತ ಅಲ್ಲಲ್ಲಿ ಒರೆಸ್ಕೊಂಡು ಗೂಡಿಸ್ಕೊಂಡು ಎಲ್ಲ ಒಂದು ಕಡೆಯಿಂದ ಇವಾಗ ಒಂದು ಸಲ ಮಾಪ್ ಹಾಕಿ ಒರೆಸೋಣ ಅಂತ ಒರೆಸ್ತಾ ಇದ್ದೀನಿ. ಇವಾಗೆಲ್ಲ ಒಂದು ಕಡೆಯಿಂದ ಒರೆಸ್ಕೊಂಡು ಇನ್ನು ಮಕ್ಳಿಗೆ ಸ್ನಾನ ಮಾಡಿಸಿಲ್ಲ, ಎದ್ದು ಹಂಗಂಗೆ ಒದ್ದಾಡ್ತಾ ಇದ್ದಾರೆ ಸೋಫಾ ಮೇಲೆ. ಇವಾಗ ಮನೆಯೆಲ್ಲ ಒರೆಸ್ತಾ ಇದ್ದೀನಿ ನಾನು. ಒರೆಸಿ ಇವಾಗ ಸ್ನಾನಕ್ಕೆ ಹೋಗಬೇಕು. ಇನ್ನು ಸ್ನಾನದಿಂದ ಬಂದು ಬೆಳಗ್ಗೆನೇ ನಮ್ಮ ಮನೆಯವರು ಹೂವು, ಹಾಲು ಮತ್ತು ಟಿಫನ್ ಎಲ್ಲ ತಂದಿದ್ದರು. ಟಿಫನ್ ಮಾಡೋಕ್ಕಾಗಿಲ್ಲ, ಬೆಳಗ್ಗೆನೇ ಎದ್ದು ಅಂತಂದಿದ್ದಕ್ಕೆ ಅವ್ರು ಇಡ್ಲಿ ಪೂರಿ ಎಲ್ಲ ತೊಗೊಬಂದಿದ್ರು. ಇನ್ನು ಅದೇ ತಿನ್ಕೊಳ್ಳೋಣ ಅಂತ ಟಿಫನ್ ಏನು ಮಾಡೋದಿರಲಿಲ್ಲ. ಇನ್ನು ನೈಟ್ ತಿಂದಿರೋದು ಎರಡೆರಡು ಪಾತ್ರೆ ಇದ್ದು, ನಾನು ನೈಟೇ ಪಾತ್ರೆ ತೊಳೆದೆ ಮಲ್ಕೊ ಮಲ್ಕೊತ ಇದ್ದೆ. ಬಟ್ ನೆನ್ನೆ ಊರಿಂದ ಬಂದು ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ತೊಳೆದಿರಲಿಲ್ಲ. ಹಾಗೆ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಒಂದು ಹೇರ್ ಮಾಸ್ಕ್ ರೆಡಿ ಮಾಡೋಣ ಅಂತ ಅಂದ್ಕೊಂಡು ನೈಟೇ ನಾನು ನಾಲ್ಕು ಸ್ಪೂನ್ ಮೆಂತ್ಯ ನೆನೆ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ನಿಮ್ಗೆ ಹೇರಿಗೆ ಎಷ್ಟು ಬೇಕು ನೋಡಿ ಅಷ್ಟು ನೆನೆ ಹಾಕ್ಬಿಡಿ. ನಾನು ನೈಟೇ ನೆನೆ ಹಾಕಿದ್ದೆ ನೋಡಿ, ನೆಂದಿದೆ ಚೆನ್ನಾಗಿ. ಇವಾಗ ಒಂದು ಕಾಲು ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ, ಗಟ್ಟಿ ಮೊಸರಿದೆ ಇದು. ಇವೆರಡು ಹಾಕ್ಕೊಂಡು ನಾನು ರುಬ್ಕೊತೀನಿ ಇವಾಗ ಹೇರ್ ಮಾಸ್ಕ್ ಹಾಕ್ಕೊಳ್ಳೋಣ ಅಂತ. ನನಗೆ ಸ್ವಲ್ಪ ಬಿಸಿಲಿಗೆಲ್ಲ ಹೋದರೆ ಒಂದು ಸ್ವಲ್ಪ ಸ್ಪ್ಲಿಟನ್ಸ್ ಎಲ್ಲ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರಲ್ಲ ಹೇರೆಲ್ಲ, ಮುಟ್ಟೋಕ್ಕೆ ಒಂಥರ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಇದು ಹಾಕ್ಕೊಂಡ್ರೆ ಸಾಫ್ಟಾಗಿರುತ್ತೆ, ಹೀಟಾಗಿದ್ರು ಕೂಡ ಒಂದು ಸ್ವಲ್ಪ
ತಂಪಾಗುತ್ತೆ. ಹಾಗಾಗಿ ಯಾರಾದರೂ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡಿ, ಇದು ಚೆನ್ನಾಗಿರೋ ಇದು ರೆಮಿಡಿ ಚೆನ್ನಾಗಿದೆ. ಏನು ಇವಾಗ ಇವೆರಡು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇವೆರಡಷ್ಟೇ ಹಾಕ್ತಾಯಿದ್ದೀನಿ, ಇನ್ನೇನು ಬೇರೆ ಏನು ಆ್ಯಡ್ ಮಾಡ್ತಾಯಿಲ್ಲ ನಾನು. ನನ್ನ ಕೂದಲಿಗೆ ಇದು ಹಾಕ್ಕೊಂಡ್ರೆ ಅವಾಗವಾಗ ಹೇರ್ ಮಾಸ್ಕ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಸಾಫ್ಟ್ ಅನಿಸುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ನುಣ್ಣಗೆ ರುಬ್ಕೊಬೇಕಿದು, ತರಿ ತರಿಯಾಗಿರಬಾರ್ದು. ಕೂದಲಿಗೆ ಅಪ್ಲೈ ಮಾಡಬೇಕಾದ್ರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಒಂದು ಸ್ವಲ್ಪ ನುಣ್ಣಗೆ ರುಬ್ ರುಬ್ಕೊತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಚಿಕ್ಕ ಜಾರ್ ಇರುತ್ತೆ ನೋಡಿ, ಅದರಲ್ಲಿ ಆಗ ರುಬ್ಕೊಬೇಕಿದು. ದೊಡ್ಡ ಜಾರಲ್ಲೆಲ್ಲ ಆದರೆ ಇಷ್ಟೊಂದು ನುಣ್ಣಗೆ ಬರಲ್ಲ. ಆ ಚಿಕ್ಕ ಜಾರ್ ತೊಗೊಂಡು ಥರ ನಾನು ರುಣ್ಣು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಹೇರೆಲ್ಲ ನಂದು ದೊಡ್ಡದು ಬಾಚಣಿಗೆ ಬರುತ್ತಲ್ಲ, ಆ ಥರದ್ರಲ್ಲಿ ಬಾಚ್ಕೊಬೇಕು. ಚಿಕ್ಕ ಬಾಚಣಿಗೆಲೆಲ್ಲ ಬಾಚಿದ್ರೆ ಉದುರುತ್ತೆ ಕೂದಲು. ಚೆನ್ನಾಗಿ ಬಿಸಿಲೆಲ್ಲ ಒಣಗಿ ನಂದು ರಫ್ ಆಗಿಬಿಟ್ಟಿದೆ. ಊರ ಕಡೆ ಹೋದ್ರೇ ನನಗೆ ಹಿಂಗೆ ರಫ್ ಆಗಿಬಿಡುತ್ತೆ ನೋಡಿ, ಯಾವ ಥರ ಆಗಿಬಿಟ್ಟಿದೆ ಕೂದಲೆಲ್ಲ. ಇವಾಗ ಬಾಚಣಿಗೆಲ್ಲ ಸ್ವಲ್ಪ ಬಾಚ್ಕೊಬೇಕು ಕ್ಲೀನಾಗಿ. ಇವಾಗ ನೋಡಿ ಅಪ್ಲೈ ಮಾಡ್ತಾಯಿದ್ದೀನಿ. ಸೆಂಟ್ರ್ ಲೇಯರ್ ತೊಗೊಂಡು ಸೆಂಟ್ರ್ ಮಾಡಿಕೊಂಡು ಕೂದಲು ಲೇಯರ್ ಲೇಯರಲ್ಲಿ ಹಚ್ಕೊಬೇಕು. ಬಟ್ ನಾನು ಬೇಗ ವಾರ ಮಾಡಬೇಕು ಅಂತ ಅಂದ್ಕೊಂಡು ಹಂಗೆ ಹಚ್ಕೊತಾ ಇದ್ದೀನಿ. ಬಟ್ ಎಲ್ಲೂ ಗ್ಯಾಪ್ ಕೊಡ್ದಿರೋ ಕೂದಲೆಲ್ಲ ಕ್ಲೀನಾಗಿ ಹಚ್ಕೊಬೇಕು.
ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಆದರೂ ಬಿಡಬೇಕು, ಚೆನ್ನಾಗಿ ತಂಪಾಗಿರುತ್ತೆ ಕೂದಲು ಅಷ್ಟೇ, ನಮ್ಗೆ ನೆತ್ತಿನೂ ಅಷ್ಟೇ, ತಲೆ ಎಲ್ಲ ತಂಪಾಗಿರುತ್ತೆ. ಬಿಸಿಲಲ್ಲೆಲ್ಲ ಒಣಗಿರ್ತೀವಲ್ಲ ಹಂಗಾಗಿ. ಬೆಂಗಳೂರಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಅನ್ಸ್ಕೊತೀನಿ, ಊರ ಕಡೆ ಅಂತೂ ತುಂಬ ಬಿಸಿಲಿದೆ ನಮ್ಮೂರಲ್ಲಂತೂ. ಹಂಗಾಗಿ ಇವಾಗ ಎಲ್ಲ ಹಚ್ಕೊಂಡು ಮೊಸರು ಹಾಕಿರ್ತೀವಲ್ಲ, ಅದಕ್ಕೆ ಮೆಂತ್ಯ ಮೊಸರು ಅಂತೂ ತಂಪಾಗಿರುತ್ತೆ ಅಂತ ನಾನು ಜಾಸ್ತಿ ಹಚ್ಕೊತಾ ಇದ್ದೀನಿ. ನನಗೆ ಬೇಗ ಹೀಟಾಗಿಬಿಡುತ್ತೆ ಬಿಸಿಲಿಗೆಲ್ಲ ಹೋದರೆ. ನಾನಿದು ಬಿಸಿಲಿಗೆ ಹೋಗಿದ್ದು ಬಂದರೆ ಇದನ್ನೇ ಹಚ್ಕೊಳ್ಳೋದು. ಇವಾಗ ನೋಡಿ, ಇವಾಗೆಲ್ಲ ಕಡೆ ಕ್ಲೀನಾಗಿ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮಾಡಿ ಬಂದಮೇಲೆ ತೋರಿಸ್ತೀನಿ ಕೂದಲು ಯಾವ ಥರ ಇದೆ ಅಂತ. ಮಕ್ಕಳು ನಗಾಡ್ತಾಯಿದ್ರು ನಾನು ಈ ಥರ ಹಚ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ಏನಮ್ಮ ಈ ಥರ ಕಾಣಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಇಬ್ಬರು ಬಂದು ನಗಾಡ್ತಾ ಇದ್ದಾರೆ. ಇವಾಗ ನಾನೊಂದು ಇಪ್ಪತ್ತು ನಿಮಿಷ ಬಿಟ್ಟು ಸ್ನಾನ ಮಾಡ್ಕೊಂಡ್ಬಂದೆ. ಅಂದರೆ ಒಂದು ಸ್ವಲ್ಪ ಮುಟ್ಟಕ್ಕೆ ಸಾಫ್ಟಾಗಿರುತ್ತೆ, ಅಷ್ಟೊಂದೇನು ರಫ್ ಆಗಿರಲ್ಲ ಕೂದಲು. ಇವಾಗ ನಮ್ಮ ಗಿಡದಲ್ಲೇ ದಾಸವಾಳ ಹೂವು ಬಿಟ್ಟಿತ್ತು. ಇವಾಗ ಅದೇ ಹೂವು ಮತ್ತು ಸ್ವಲ್ಪ ಹೂವು ತೊಗೊಬಂದಿದ್ರು, ಬಿಡಿ ಹೂವು ನಮ್ಮ ಮನೆಯವ್ರು ಬೆಳಗ್ಗೆನೆ, ಅದನ್ನೇ ಹಾಕ್ಬಿಟ್ಟು ದೇವ್ರ ಪೂಜೆ ಮಾಡಿದೆ. ಇವತ್ತಂತೂ ವಾರ ಕಂಪ್ಲೀಟ್ ಆಯಿತು. ಇವಾಗ ತಿಂಡಿ ತಿನ್ನಬೇಕು. ತಿಂಡಿಯನ್ನು ಇವತ್ತು ನಾನು ಮಾಡೋಂಗಿರ್ಲಿಲ್ಲ, ನಮ್ಮ ಮನೆಯವರೇ ಹೋಟೆಲಿಂದ ತಂದಿದ್ದರು ಬೆಳಗ್ಗೆನೆ. ಆ ಇಡ್ಲಿ ಮತ್ತು ಪೂರಿ ಎಲ್ಲ ತೊಗೊಬಂದಿದ್ರು. ಹಾಗೆ ಹಾಲು ಬಿಸ್ಕೆಟ್ ಎಲ್ಲ ತೊಗೊಬಂದಿಟ್ಟು ಅವರು ಹೋದರು ಡ್ಯೂಟಿಗೆ. ಇವಾಗ ನಾನು ಅದೇ ಇಡ್ಲಿ ತಿನ್ಕೊಂಡು ಮಕ್ಳಿಗೆ ಪೂರಿ ಕೊಟ್ಟಿದ್ದೆ. ಮಕ್ಕಳು ಪೂರಿ ತಿಂದರು, ನಾನು ಇಡ್ಲಿ ತಿನ್ಕೊಂಡು ಒಂದು ಕಪ್ ಕಾಫಿ ಕುಡಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.